Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ಥರ್ಡ್ ಪಾರ್ಟಿಗೆ ನಿಮ್ಮ ಪರ್ಸನ್ ಮೇಲೆ ಏನು ಫೀಲಿಂಗ್ಸ್ ಇದೆ, ಥರ್ಡ್ ಪಾರ್ಟಿಗೆ ನಿಮ್ಮ ಪರ್ಸನ್ ಮೇಲೆ ಏನು ಫೀಲಿಂಗ್ಸ್ ಇದೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ಸ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆನಾ, ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಮೇಲೆ ಥರ್ಡ್ ಪಾರ್ಟಿ ಫೀಲಿಂಗ್ಸ್ ಏನಿದೆ ಅಂತ ತಿಳಿಸ್ಕೊಡಿ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಮೇಲೆ ಥರ್ಡ್ ಪಾರ್ಟಿ ಫೀಲಿಂಗ್ಸ್ ಏನಿದೆ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ನನ್ನ ವ್ಯೂವರ್ಸ್ ಅವರ ಪರ್ಸನ್ ಮೇಲೆ ಥರ್ಡ್ ಪಾರ್ಟಿ ಫೀಲಿಂಗ್ಸ್ ಏನಿದೆ ಅಂತ ತಿಳಿಸ್ಕೊಡಿ. ಈ ಥರ್ಡ್ ಪಾರ್ಟಿ ಕಾರ್ಡ್ ಬಂದ್ ಥರ್ಡ್ ಪಾರ್ಟಿ ಟಾಪಿಕ್ ತಗೊಂಡಾಗ ಈ ಫಿಸಿಕಲ್ ಇಂಟ್ರಾಕ್ಟ್ ಫಿಸಿಕಲ್ ಇಂಟಿಮೆಸಿದು ತುಂಬಾ ಚೆನ್ನಾಗಿ ಬರುತ್ತೆ ಆ ಕಾರ್ಡ್, ಪ್ರತಿ ಸಲ ಬರುತ್ತೆ ಅದು. ಇಲ್ಲಿ ಥರ್ಡ್ ಪಾರ್ಟಿಗೆ ಏನ್ ಥಾಟ್ಸ್ ಇದೆ ಅಂತಂದ್ರೆ, ಅವ್ರಿಗೆ ಈಗ ಸದ್ಯಕ್ಕೆ ಬ್ರೇಕಪ್ ಆಗಿದೆ. Because third party ನಿಮ್ ಪರ್ಸನ್ಗೆ ಮೋಸ ಮಾಡಿದ್ದಾರೆ ಇಲ್ಲಿ. ಅದಕ್ಕೆ ಅವ್ರ ಥಾಟ್ಸ್ ಏನಿದೆ ಅಂತಂದ್ರೆ, ಇದನ್ನ ಹೆಂಗ್ ಯಾವ ತರ ಬಿಗಿನ್ ಮಾಡೋದು, ಅಥವಾ ಎಂಡ್ ಮಾಡ್ಬಿಡ್ಲಾ, ನ್ಯೂ ಬಿಗಿನ್ ಮಾಡ್ಲಾ. ಇಲ್ಲಿ ಒಂದು ಸ್ಟ್ರಾಂಗ್ ಎಂಡಿಂಗ್ ಕಾರ್ಡ್ ಬಂದಿದೆ and two new beginnings card ಬಂದಿದೆ. ಅಂಡ್ ಅವರು ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಅವ್ರ ಫೀಲಿಂಗ್ಸ್ ಹೇಗಿದೆ ಈಗ ಅಂತಂದ್ರೆ, ಯಾಕೆ ಈ ತರ ಆಯ್ತು, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಸಮಾಧಾನ ಇಲ್ಲ. ಈಗ ನೀವು ಪಾಸ್ಟ್ ಅಲ್ಲಿ ಏನೇನೆಲ್ಲ ಯೋಚನೆ ಮಾಡಿದ್ರಿ ನಿಮ್ ಪರ್ಸನ್ ನ ಬಿಟ್ಕೊಟ್ಟಾಗ, ಈಗ third party same thing same thing ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ನಾನ್ ಅವರು ಚೀಟ್ ಮಾಡಿದ್ದಾರೆ ಈಗ ಈಗ ನಿಮ್ ಪರ್ಸನ್ಗೆ ಥರ್ಡ್ ಪಾರ್ಟಿ ಚೀಟ್ ಮಾಡಿದ್ದಾರೆ. ಬಟ್ ಈಗ ಥರ್ಡ್ ಪಾರ್ಟಿ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ಮತ್ತೆ ರಿಯೂನಿಯನ್ ಆಯ್ತು, ಸಪೋಸ್ ನಾವಿಬ್ರು ಒಂದಾದ್ವಿ ಅಂತಂದ್ರೆ ಈ ಪ್ರೀತಿ ಮುಂಚಿನ ತರ ಇರುತ್ತಾ ಅನ್ನೋದು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಒಂದು ಬಿಗ್ ಎಂಡ್ ಅನ್ನೋದು ಬಂದಿದೆ. ಥರ್ಡ್ ಪಾರ್ಟಿ ಅಥವಾ ನಿಮ್ ಪರ್ಸನ್ದು ರಿಲೇಶನ್ಶಿಪ್ ಎಂಡ್ ಆಗ್ಬೋದು. ಇನ್ನು ನ್ಯೂ ಬಿಗಿನಿಂಗ್ ನ್ಯೂ ಬಿಗಿನಿಂಗ್ ಎರಡಿದೆ. ಸಪೋಸ್ ನ್ಯೂ ಬಿಗಿನಿಂಗ್ ಆದ್ರೂ ರಿಯೂನಿಯನ್ ಬಂದಿಲ್ಲ, ನ್ಯೂ ಬಿಗಿನಿಂಗ್ ಬಂದಿದೆ. ನ್ಯೂ ಬಿಗಿನಿಂಗ್ ಬಂದ್ರೂ ಅವರಿಗೆ ಒಂದು ಡೌಟ್ ಇದೆ, ಈ ಪ್ರೀತಿ ಮುಂಚೆ ತರ ಇರುತ್ತಾ ಇಲ್ವಾ ಅನ್ನೋದೊಂದು ಡೌಟ್ ಇದೆ. ಬಟ್ ಫಿಸಿಕಲ್ ಅಟ್ರಾಕ್ಷನ್ ಅನ್ನೋದು ತುಂಬಾ ಇದೆ.
Universe, please clarify the cards. Third party feelings ಏನು ನನ್ನ ವ್ಯೂವರ್ಸ್ ಅವರ ಪರ್ಸನ್ ಮೇಲೆ? ಥರ್ಡ್ ಪಾರ್ಟಿ ಫೀಲಿಂಗ್ಸ್ ಏನು ನನ್ನ ವ್ಯೂವರ್ಸ್ ಅವರ ಪರ್ಸನ್ ಮೇಲೆ? ಥರ್ಡ್ ಪಾರ್ಟಿ ಈಗ ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ ಆ್ಯಂಡ್ ಸ್ಟಕ್ ಆಗಿದ್ದಾರೆ, ಫಿಸಿಕಲ್ ಅಟ್ರಾಕ್ಷನ್ಗೆ ಸ್ಟಕ್ ಆಗಿದ್ದಾರೆ. ಆ್ಯಂಡ್ ಈಗ ನಿಮ್ಮ ಪರ್ಸನ್ ಏನಾದರೂ ಅವ್ರಿಗೆ ಸಿಕ್ಕಿದ್ರು ಅಂತ ಅಂದ್ರೆ ಥರ್ಡ್ ಪಾರ್ಟಿ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಮದ್ವೆ ಆಗ್ಬಿಡೋಣ, ಸಾರಿ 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 ಮದ್ವೆ ಆಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಅವರು ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ, ಅವ್ರನ್ನವರು ಬೈಕೊಳ್ತಾ ಇದ್ದಾರೆ, because ಅವರೇ ಇಲ್ಲಿ ಮೋಸ ಮಾಡಿರೋದು ನಿಮ್ಮ ಪರ್ಸನ್ಗೆ. ಎಲ್ಲ ಅವ್ರದೇ ಬರ್ತಾ ಇದೆ, ಸ್ಟಕ್ ಆಗ್ಬಿಟ್ಟಿದ್ದಾರೆ ನಿಮ್ ಪರ್ಸನ್ ಇದಕ್ಕೆ ಸ್ಟಕ್ ಆಗಿದ್ದಾರೆ. ಈಗ ನಿಮ್ ಪರ್ಸನ್ ಕಣ್ಣಿಗೆ ಥರ್ಡ್ ಪಾರ್ಟಿ ಹೇಗ್ ಕಾಣ್ತಾ ಇದ್ದಾರೆ ಅಂತಂದ್ರೆ, ಇದು ಆ ಕ್ವಶನ್ ಇಲ್ಲ ಇದು, ಬಟ್ ಇಲ್ಲಿ ಅವರು ಸೆಲ್ಫ್ ಗ್ರೋತ್ ಅವ್ರು ಮಾಡ್ತಾ ಇದ್ದಾರೆ ಥರ್ಡ್ ಪಾರ್ಟಿ ಅನ್ನೋದು ಅವ್ರಿಗೆ ಕಾಣ್ತಾ ಇದೆ ನಿಮ್ ಪರ್ಸನ್ಗೆ ಅಷ್ಟೇ. ಬಟ್ ಇಲ್ಲಿ ಥರ್ಡ್ ಪಾರ್ಟಿ ಏನಾದ್ರೂ ಇಲ್ಲಿ ರೀಯೂನಿಯನ್ ಅನ್ನೋದು ಬಂದಿಲ್ಲ. ರೀಯೂನಿಯನ್ ಏನಾದ್ರೂ ಆಯ್ತು, ಮತ್ತೆ ನಾವು ಈ ಜಗಳದಿಂದ ಆಚೆ ಬಂದು ಒಂದಾದ್ವಿ ಅಂತಂದ್ರೆ ಮದ್ವೆ ಆಗ್ಬಿಡೋಣ ಅಂತ ಥಿಂಕ್ ಮಾಡ್ತಾ ಇದ್ದಾರೆ. ಈಗ ಸದ್ಯದ ಪರಿಸ್ಥಿತಿಗೆ ಥರ್ಡ್ ಪಾರ್ಟಿ ಸಹ ನಿಮ್ ಪರ್ಸನ್ಗೆ ವೇಟ್ ಮಾಡ್ತಾ ಇದ್ದಾರೆ. ಈಗ ಡೀಪ್ ಹರ್ಟ್ ಅಲ್ಲಿ ಇದ್ದಾರೆ ಥರ್ಡ್ ಪಾರ್ಟಿ, ಡೀಪ್ ಹರ್ಟ್ ಅಲ್ಲಿ ಇದ್ದಾರೆ. ಇನ್ನು ಕ್ಲಾರಿಫೈ ಮಾಡೋಣ. Universe, please clarify the cards. ಯಾರು ಏನಾದ್ರೂ ಜಡ್ಜ್ ಮಾಡ್ಲಿ ನನ್ನ ಮೋಸದ ಬಗ್ ಬದ್ಲು ಬಗ್ಗೆ, I want that person ಅಂತ ಹೇಳ್ತಾ ಇದ್ದಾರೆ ಥರ್ಡ್ ಪಾರ್ಟಿ. ಆಕ್ಷನ್ ತಗೋಬಿಡ್ತೀನಿ ನಾನು, ಜಸ್ಟಿಸ್ ಇವಾಗ ಸದ್ಯಕ್ಕೆ ಅವ್ರಿಗೆ ಜಸ್ಟಿಸ್ ಆಗ್ತಾ ಇಲ್ಲ, ಬಟ್ ಏನೇ ಆದ್ರೂ ಹೆಂಗಾದ್ರೂ ಮಾಡಿ ಮದ್ವೆ ಆಗ್ಬಿಡ್ಬೇಕು. ಮದ್ವೆ ಈಗ ಸ್ಟಕ್ ಅನ್ನೋದು ತುಂಬಾ ಕಾಣ್ತಾ ಇದೆ, ಸ್ಟಕ್ ಆಗಿದ್ದಾರೆ ನಿಮ್ ಪರ್ಸನ್ಗೆ, ತುಂಬಾ ವೇಟ್ ಮಾಡ್ತಾ ಇದ್ದಾರೆ ಈ ರಿಲೇಶನ್ಶಿಪ್ನ ಮತ್ತೆ ಗ್ರೋತ್ ಮಾಡ್ಬೇಕು. ಬಟ್ ಅವರಿಬ್ರು ಮಧ್ಯದಲ್ಲಿ ಜಗಳ ಆಗಿ ಈಗ ಸಪ್ರೇಷನ್ ಸಪ್ರೇಷನ್ ಅಲ್ಲಿ ಇರೋದಂತೂ ಕನ್ಫರ್ಮ್ ಆಗಿದೆ.
ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಅಂಡ್ ಆಕ್ಷನ್ ತಗೋಬೇಕು, ಏನಾದ್ರೂ ಮಾಡಿ ಆಕ್ಷನ್ ತಗೊಂಡು ಮದ್ವೆ ಆಗ್ಬಿಡ್ಬೇಕು ಆ ಪರ್ಸನ್ನ. ಆಗ ಏನು ಆಗೋದಿಲ್ಲ, ಜಗಳ ಆದ್ರೂ ಪ್ಯಾಚಪ್ ಆಗುತ್ತೆ ಅನ್ನೋ ಆಲೋಚನೆ ತುಂಬಾ ಬರ್ತಾ ಇದೆ. ಅವ್ರು ಮಾಡಿರೋ ಮೋಸದ ಬಗ್ಗೆ ನಿಮ್ ಪರ್ಸನ್ ಜಡ್ಜ್ ಮಾಡಿದ್ರು ಓಕೆ, ಅವ್ರಿಗೆ ಓಕೆ, ಹೆಂಗಾದ್ರೂ ಅದನ್ನ ಕವರ್ ಮಾಡಿ ಮದ್ವೆ ಆಗ್ಬಿಡ್ಬೇಕು. ಅವರ ಮೋಸ ಬೇಕಾಗೇ ಮಾಡಿದ್ದಾರೆ, ಅದಕ್ಕೆ ನಿಮ್ ಪರ್ಸನ್ ಬಿಟ್ಟಿದ್ದಾರೆ ಈಗ. ಓಕೆನಾ? ಥರ್ಡ್ ಪಾರ್ಟಿಗೆ ಯಾವ ತರ ಫೀಲಿಂಗ್ ಇದೆ ನಿಮ್ ಪರ್ಸನ್ ಮೇಲೆ ಅಂದ್ರೆ, ಇವ್ರು ನಿಮ್ ಪರ್ಸನ್ ಇಲ್ಲ ಅಂದ್ರೆ ಅವ್ರಿಗೆ ಇನ್ಯಾರು ಬೇಡ, ನನ್ಗೆ ಅವರೇ ಬೇಕು, ಅವರೇ ಎಲ್ಲ ಅನ್ನೋ ತರ ಆಲೋಚನೆ ಇದೆ ಅವ್ರಿಗೆ. ಅಂದ್ರೆ ಎಷ್ಟೇ ಯೋಚನೆ ಮಾಡಿದ್ರು ಏನೇ ಮಾಡಿದ್ರು ಅವ್ ಅವ್ರಿಗೆ ಬೇಕಾಗಿರೋ ತರ ಮಾಡ್ಕೊಳಕ್ ಆಗ್ತಾ ಇಲ್ಲ ಅವ್ರಿಗೀಗ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಕೊಡಿ ಈ ರೀಡಿಂಗ್ಗೆ. ಅಂದ್ರೆ ಥರ್ಡ್ ಪಾರ್ಟಿ ಸಖತ್ತಾಡ್ತಾರ. ನೋಡಿ, ಈಗ ಅವ್ರ ಲೈಫ್ ಕಡೆ ಅವ್ರ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ, ಬಟ್ ಸ್ಟಿಲ್ ಈ ಥಾಟ್ಸ್, ಈ ಫೀಲಿಂಗ್ಸ್ ಅನ್ನೋದು ನಿಮ್ ಪರ್ಸನ್ ಮೇಲೆ ಇದೆ ಅವ್ರಿಗೆ. ಬಟ್ ಫೀಲಿಂಗ್ಸ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ ಪರ್ಸನ್ಗೋಸ್ಕರ. ಬಟ್ ಈಗೋ ಈಗೋ ಅನ್ನೋದು ತುಂಬಾ ಇದೆ ಥರ್ಡ್ ಪಾರ್ಟಿಗೆ, ಈಗೋ ಅನ್ನೋದು ತುಂಬಾ ಇದೆ. ಅವ್ರ ಅವ್ರ ಲೈಫ್ ಕಡೆನೂ ಅವ್ರು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ, ಜೊತೆನಲ್ಲಿ ಕಪ್ ಆಫ್ ಫೀಲಿಂಗ್ಸ್ ಇಟ್ಕೊಂಡು ನಿಮ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಜೊತೆಲಿ ಈಗೋ ಅನ್ನೋದಿದೆ. ಇಲ್ಲಿ ಯಾಕೆ ಸದ್ಯಕ್ಕೆ ಇನ್ನೂ ಪ್ಯಾಚಪ್ ಆಗಿಲ್ಲ ಅಂತಂದ್ರೆ ಈಗೋ, ನಿಮ್ ಪರ್ಸನ್ಗೆ ಚೀಟ್ ಮಾಡಿದ್ದಾರೆ ಇವರು, ಸೊ ನಿಮ್ ಪರ್ಸನ್ ಬಿಟ್ಟಿದ್ದಾರೆ. ಇವ್ರಿಗೆ ಈಗೋ, ಅವರೇ ಬರ್ಲಿ ಅನ್ನೋ ಒಂದು ಈಗೋ. ಅವ್ ನಿಮ್ ಪರ್ಸನ್ ಬಂದಿದ ತಕ್ಷಣ ಇವರು ಏನಾದ್ರೂ ಮಾಡಿ ಮದ್ವೆ ಆಗ್ಬಿಡೋಣ, ಆ ಮೋಸದ ಬಗ್ಗೆ ಅವ್ರು ಜಡ್ಜ್ ಜಡ್ಜ್ ಮಾಡಿದ್ರು ಪರವಾಗಿಲ್ಲ, ಅದ್ರ ಬಗ್ಗೆ ಒಂದು ಕ್ವಶನ್ಸ್ ಕೇಳಿದ್ರು ಪರವಾಗಿಲ್ಲ, ಏನಾದ್ರೂ ಮಾಡಿ ಹೆಂಗಾದ್ರೂ ಮಾಡಿ ಮದ್ವೆ ಆಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಫೀಲಿಂಗ್ಸ್ ನಿಮ್ ಪರ್ಸನ್ ಮೇಲೆ ಈ ಥರ್ಡ್ ಪಾರ್ಟಿಗಿರೋ ಫೀಲಿಂಗ್ಸ್ ಈಗ. ಥರ್ಡ್ ಪಾರ್ಟಿ ಜೀವನನೇ ತುಂಬಾ ಚ ಈಸಿ ಅಂತ ಕಾಣಿಸ್ತಾ ಇದೆ ಈ ರೀಡಿಂಗ್ಗೆಲ್ಲ. ಪರ್ಸ್ನಲಿ ಹೇಳ್ತಾ ಇರೋದು, ತುಂಬಾ ಜನದ ಜೀವನದಲ್ಲಿ third party third party third party. ನಂಗೆ ತುಂಬಾ ಜನ ವಾಟ್ಸಪ್ ಮಾಡ್ತಾರೆ, ಥರ್ಡ್ ಪಾರ್ಟಿ ಬಗ್ಗೆದೇ ಕೇಳ್ತಾರೆ ಪರ್ಸ್ನಲ್ ರೀಡಿಂಗ್ಸ್ ಅಲ್ಲಿ. ಒಬ್ಬೊಬ್ರು ಒಂದೊಂದು ರೀತಿ ಇರ್ತಾರೆ ಥರ್ಡ್ ಪಾರ್ಟಿಗಳು.
ಓಕೆ ಗೈಸ್, ಈ ರೀಡಿಂಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಅಂದ್ಬಿಟ್ಟು. ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪರ್ಸ್ನಲ್ ರೀಡಿಂಗ್ಗೋಸ್ಕರ. Bye guys, bye.